ಗುರು ಸ್ವಾಭಿಮಾನಿ ಸುನಿಲ್ ಅಂತ ಪಾಪ ತುಂಬಾ ಅಮ್ಮ ಅಂಗವಿಕಲ ಗುರು. ನಾವು ಎಲ್ಲಾದ್ರೂ ಕಷ್ಟ ಬಿದ್ದು ದುಡ್ದು ಜೀವನ ಮಾಡ್ತೀವಿ. ಈತ ಯಾವ ತರ ಜೀವನ ಮಾಡ್ತಾನೆ ಗುರು? ಯಾರು ಕೆಲ್ಸಕ್ಕೆ ಕರ್ಕೊಳಲ್ಲ ಗುರು, ಇಂಥವ್ರನ್ನ ಕೆಲ್ಸಕ್ಕೆ ಯಾರು ಕರ್ಕೊಳಲ್ಲ. ಆದ್ರೆ ನಾವು ಇಂಥವ್ರು ನೋಡಿ ನಾವು ಸಹಾಯ ಮಾಡ್ಬೇಕು ಗುರು. ನಾನು ಹೇಳ್ಕೊಬೇಕಂತಲ್ಲ, ನನಗೂ ಅಭಿಮಾನಿಗಳು ಸಹಾಯ ಮಾಡಿದ್ದಾರೆ ನೋಡಿ. ನೀರು ಬಾಟ್ಲು ಕೊಡ್ತಾ ಇದೀನಿ. ನೀವು ಅಷ್ಟೇ, ಯಾರಾದ್ರೂ ನಿಮ್ಗೆಲ್ಲಾರು ಸಿಕ್ಕಿದ್ರೆ ಇಂಥವ್ರು ನೀವು ಸಹಾಯ ಮಾಡಿ ಗುರು. ನಾವೇನು ಕಳ್ಕೊಳಲ್ಲ ಗುರು, ಆಸ್ತಿ ಅಂತಸ್ತಿ ಏನು ಕಳ್ಕೊಳ್ಳಲ್ಲ. ನಾವು ಕಳ್ಕೊಳ್ಳೋದು ಏನ್ ಹೇಳಿ, ಅವ್ರ ಪ್ರೀತಿ ವಿಶ್ವಾಸ ನಾವು ಬಳಸ್ಬೇಕು ಗುರು. ಅದೇ ತರ ನೀವು ಎಲ್ಲ ಇಂಥವ್ರು ಸಿಕ್ಕಿದ್ರೆ ಸಹಾಯ ಮಾಡಿ, ಅವ್ರಿಗೆ ಅನುಕೂಲ ಆಗತ್ತೆ. ದಯವಿಟ್ಟು ಹೇಳ್ತಾ ಇದೀನಿ, ಇಂಥವ್ರನ್ನ ನೋಡಿ ಸುಮ್ನೆ ಹೋಗ್ಬಿಡಿ ಗುರು. ನನಗೆ ಸ್ವಾಮಿ ಅಭಿಮಾನಿಗಳು ನನಗೂ ಸಹಾಯ ಮಾಡಿದ್ದಾರೆ, ನಾನು ಅವ್ರಿಗೆ ಸಹಾಯ ಮಾಡ್ತಾ ಇದ್ದೀನಿ. ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ತಾ ಇದ್ದೀನಿ ಗುರು. ದಯವಿಟ್ಟು ನೀವೆಲ್ಲರೂ ಇವ್ರಿಗೆ ಸಹಾಯ ಮಾಡ್ಬೇಕಂತ ನಾವು ಕೇಳ್ಕೊಂತಿದ್ದೀವಿ. ಸುನಿಲಣ್ಣ ನೋಡ, ನಾನು ನಿಮಗೆ ನೀರು ಬಾಟ್ಲಿ ತಂದಿದ್ದೀನಿ, ನೀವು ಹಾಕೊಳ್ರಿ. ತಿರ್ಗಾ ನಿಮ್ಗೆ ಏನು ಖಾಲಿ ಆದ್ರೆ ಫೋನ್ ಮಾಡ್ರಿ, ಸರಿನಾ?
ಕಬ್ಬಳ್ಳ.
ಇರ್ಲಿ.
ಏನು ಮತ್ತೆ.